ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತೆ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಇಷ್ಟು ದಿವಸ ತುಂಬ ಮಹಿಳೆಯರಿಗಾಗಲಿ, ಆಮೇಲೆ ಜೆಂಟ್ಸ್ಗಾಗಲಿ, ಲೇಡೀಸ್ಗಾಗಲಿ ಎಲ್ಲ ತುಂಬಾ ಸ್ಕೀಮ್ಸ್ಗಳ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೇನೆ ಅಲ್ವಾ? ಬಟ್ ಇವತ್ತು ನಾನು ಒಂದು ಮಕ್ಕಳಿಗೆ ಭರ್ಜರಿ ಗುಡ್ ನ್ಯೂಸನ್ನು ತಗೊಂಡು ಬಂದಿದ್ದೇನೆ. ಮಕ್ಕಳಿಗೆ ಏನು ಭರ್ಜರಿ ಗುಡ್ ನ್ಯೂಸು? ಎಸ್, ತುಂಬ ಒಂದು ಎಜುಕೇಷನ್ ಪರ್ಪಸ್ ಅಂತಲೇ ಹೇಳ್ಬೋದು. RT ಬಿಟ್ಟಿದ್ದಾರೆ, ಬಟ್ ಅದೇನಾಗಿದೆ ಗೊತ್ತಾ? ಬಟ್ ಬರೀ ಗೌರ್ಮೆಂಟ್ ಸ್ಕೂಲ್ಸ್ಗೆ ಮಾತ್ರ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಯಾರೂ ಅಪ್ಲೈ ಮಾಡೋಕ್ಕಾಗಲ್ಲ. ಗೌರ್ಮೆಂಟ್ ಸ್ಕೂಲ್ಸ್ಗಳೇನು ಹಾಗೆ ಬರ್ಬೋದಲ್ವ, ಅಂದರೆ ಹಾಗೇನೇ ಅವರು ಅಡ್ಮಿಷನ್ ಆಗ್ಬೋದು. ಅದಕ್ಕೇನು RTನೇ ಬೇಕು ಅಂತ ಏನಿಲ್ಲ. ತುಂಬ ಪೇರೆಂಟ್ಸ್ಗೆ ತುಂಬ ಡಿಸಪಾಯಿಂಟ್ ಆಗಿದೆ. ಅದಕ್ಕೆ ನಾನು ಒಂದು ಗುಡ್ ನ್ಯೂಸ್ ತೊಗೊಂಡು ನಿಮ್ಮ ಜೊತೆಗೆ ಬಂದಿದ್ದೇನೆ. ಅದು ನಾನು ಎಲ್ಲ ಡೀಟೇಲ್ ಆಗಿ ತಿಳಿಸ್ತೀನಿ. ವಯಸ್ಸಿನ ವಯೋಮಿತಿ ಅಂದರೆ ಏಜ್ ಲಿಮಿಟ್ಸು ಎಲ್ಲ ಹೇಳ್ತೀನಿ. ನೀವು ಅದಕ್ಕೆ ಏನು ಮಾಡಬೇಕು ಗೊತ್ತಾ? ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬಾರ್ದು. I humble request. ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದರೆ ನಿಮ್ಗೇನು ಅರ್ಥ ಆಗಲ್ಲ. ಸೊ ಹಾಗಾಗಿ ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಮತ್ತು ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ಏನು ಅಂತ ಅಂದರೆ, ನನ್ನ ಚಾನೆಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ I humble request, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ, ಓಕೆನಾ? ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾರ್ಯಾರು ಹೊಸದಾಗಿ ಬಂದು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅವ್ರಿಗೆಲ್ಲ thank you, thank you, thank you so much. ಆಮೇಲೆ ಯಾರ್ಯಾರು ಕಮೆಂಟ್ಸ್ ಮಾಡಿದ್ದೀರಾ, ಆದಷ್ಟು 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 ನಾನು ರಿಪ್ಲೈ ಮಾಡಿದ್ದೀನಿ. ನಿಮ್ಮದೆಲ್ಲ ಡೌಟ್ಸ್ ನಾನು ಕ್ಲಿಯರ್ ಮಾಡಿದ್ದೀನಿ. ಇನ್ನು ಯಾರ್ಯಾರಿಗೆ ಪೆಂಡಿಂಗ್ ಇದೆ ಅವ್ರಿಗೆಲ್ಲ ಸಾರಿ, ಓಕೆನಾ? ನೋಡಿದಾಗ ನೋಡಿದಾಗ ನಾನು ರಿಪ್ಲೈ ಕೊಡ್ತಾನೆ ಇರ್ತೀನಿ. ಬಟ್ ಯಾರಿಗಾದ್ರೂ ಮಿಸ್ ಆದರೆ ಸಾರಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಏನು ಕೆಲಸ ಅಂತಂದರೆ, ಎಸ್, ನಮ್ಮದು ಬಂದ್ಬಿಟ್ಟು ಜನರಿಗೆ ಹೆಲ್ಪ್ ಮಾಡೋದೇ ನಮ್ಮ ಕೆಲಸ. ಅದೊಂಥರ ಅದೇ ತಿಳ್ಕೊಳ್ಳಿ. ರೇಷನ್ ಕಾರ್ಡ್ ಆಗಲಿ, ಮತ್ತು ಯಾವುದೇ ಒಂದು ಗೌರ್ಮೆಂಟ್ ಸವಲತ್ತು, ಹೊಸ ಸ್ಕೀಮ್ಗಳಾದರೆ ಯಾವುದಾದ್ರೂ ಬಂದರೆ ನಾವು ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ ಎಲ್ಲನೂ. ಮತ್ತು ಯಾವುದೇ ಹೊಸ ಹೊಸ ಸ್ಕೀಮ್ ಬಿಟ್ಟರೆ ಫಸ್ಟು ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಮಗೆ ಗೊತ್ತಾದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೆ please I humble request, first notification ನಿಮಗೆ ಬರಲಿ ಅನ್ನೋದೇ ಆಸೆ. ಅದಕ್ಕೆ ಬೆಲ್ ಐಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಬೆಲ್ ಐಕನ್ ಹಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಪ್ಲೀಸ್ ಎಲ್ಲನೂ ಡೀಟೇಲ್ಡಾಗಿ ಫುಲ್ಲು ಇದು ಮಾಡಿ ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ನ ಹಿಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನಾನು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಏನು ಇಂಪಾರ್ಟೆಂಟ್ ಅಪ್ಡೇಟ್ ಯಾವಾಗಿರುತ್ತೆ ಅಂತ ಗೊತ್ತಾಗಲ್ಲ ಅದಕ್ಕೆ, ಓಕೆನಾ?
ವಿದೌಟ್ ಎನಿ ಟೈಮ್ ವೇಸ್ಟ್ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಏನು ಇವತ್ತು ಮಕ್ಕಳಿಗೆ happy good news, good news, ಭಾರಿ ಗುಡ್ ನ್ಯೂಸು, ಭರ್ಜರಿ ಗುಡ್ ನ್ಯೂಸು. ಏನು ಅಂತಂದರೆ, ಇವತ್ತು ಕೆವಿಗೆ ತುಂಬ ಜನ RTಗೆ ತುಂಬ ಡಿಸಪಾಯಿಂಟೆಡ್ ಆಗಿದ್ದಾರೆ. ಯಾಕಂದರೆ ಈ ಸಾರಿ 25% ಪ್ರೈವೇಟ್ ಸ್ಕೂಲ್ಗೆ ಬಿಡ್ತೀನಿ ಅಂತ ಹೇಳಿದರು, ಬಟ್ ಬಿಟ್ಟಿರಲಿಲ್ಲ. ಅದಕ್ಕೆ ಈ ಸಾರಿ ಏನು ಮಾಡಿದ, ವರ್ಷ ವರ್ಷಕ್ಕೆ ಬಿಡೋ ಥರ ಕೆವಿನೂ ಈ ಸಾರಿ ಬಿಡ್ತಾ ಇದ್ದಾರೆ, ಓಕೆನಾ? ಕೆವಿ ಕೇಂದ್ರೀಯ ವಿದ್ಯಾಲಯ ಗೊತ್ತಲ್ವಾ? ಕೇಂದ್ರೀಯ ವಿದ್ಯಾಲಯ ಅಂತಂದ್ರೇ ಒಂದು ಹೇಗೆ ಅಂತಂದರೆ ಖುಷಿ ಕೊಡೋ ವಿಚಾರ ಇರುತ್ತೆ ಅದು ಕೇಂದ್ರೀಯ ವಿದ್ಯಾಲಯನ ಅಂತ. ನಮ್ಮಂಥ ಅಂದರೆ ಮಿಡಲ್ ಕ್ಲಾಸ್ ಮಕ್ಕಳು ಆಗಲಿ, ಆಮೇಲೆ ಸಾರಿ, ಕೇಂದ್ರೀಯ ವಿದ್ಯಾಲಯ ಅಂತಂದ್ರೇ ಒಂದು ಬೂಮ್ಸ್ ಬರೋ ಥರ ಇರುತ್ತೆ. ಯಾಕಂದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಕೇಂದ್ರೀಯ ವಿದ್ಯಾಲಯ ಸಿಗೋದೇ ಒಂದು ಅದೃಷ್ಟಕ್ಕಿಂತ ಜಾಸ್ತಿನೇ ಅಂತ ಅನ್ಕೋಬೋದು ಅಲ್ವಾ? ಸೊ ಹಾಗಾಗಿ ಕೇಂದ್ರೀಯ ವಿದ್ಯಾಲಯ ಹೇಗಿತ್ತು ಹಿಂದೆ ಎಲ್ಲ ಅಂತಂದರೆ, ಅದು ಬರೀ ಏರ್ ಫೋರ್ಸು, ಆರ್ಮಿ, ಆಮೇಲೆ ಆ ಥರ ಇದ್ದವ್ರ ಮಕ್ಕಳಿಗೆ ಮಾತ್ರ ಕೇಂದ್ರೀಯ ವಿದ್ಯಾಲಯ ಅಂತೂ. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ಇವಾಗ ನಮ್ಮಂಥವ್ರ ಮಕ್ಳಿಗೂ ಅಂತಂದರೆ ಜನರಲ್ ಕ್ಯಾಟಗಿರೀಸು, ಬಡವ್ರ ಮಕ್ಳಿಗೂ 25% ಸೀಟ್ ಕೊಡಬೇಕು ಅಂತ ಬಂದಿದೆ, ಓಕೆನಾ? ಅದು ಒಂದು ಖುಷಿ ವಿಚಾರನೇ ಅಲ್ವಾ? ಒಂದು ಏನಂದರೆ ಒಂದು 5 ಇಯರ್ಸಿಂದ ಇದು ನಡೀತಾ ಬಂದಿದೆ. ತುಂಬ ಜನ ಮಕ್ಕಳಿಗೆ ಸೀಟು ಸಿಕ್ಕಿದೆ. ಅದು ಏಜ್ ಲಿಮಿಟ್ಸು ಏನು ಎತ್ತ ಅಂತ ನಾನು ತಿಳಿಸ್ತೀನಿ ಬನ್ನಿ. ಇವತ್ತು ಏಜ್ ಲಿಮಿಟ್ಸ್ ಬಂದುಬಿಟ್ಟು ನಾನು ಫಸ್ಟಿಂದ ನಿಮಗೆ ಅದು ಡಾಕ್ಯುಮೆಂಟ್ಸ್ ಏನು ಬೇಕು, ಕೇಂದ್ರೀಯ ವಿದ್ಯಾಲಯ ಡಾಕ್ಯುಮೆಂಟ್ಸ್ ಏನು ಬೇಕು, ಲಾಸ್ಟಲ್ಲಿ website ಏನು ಅಂತ ಹೇಳ್ತೀನಿ. ಮತ್ತು ಯಾವಾಗ ರಿಲೀಸ್ ಆಗ್ತಾ ಇದೆ ಅದನ್ನು ಹೇಳ್ತೀನಿ ಬನ್ನಿ. ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಬಂದುಬಿಟ್ಟು ಅದು ಕೇಂದ್ರೀಯ ವಿದ್ಯಾಲಯ documents required for Kendriya Vidyalaya admission 24-25. Below are common documents, ಓಕೆನಾ? Below are common documents that are required submit for KVS admission 24-25. ಇದು ಬಂದ್ಬಿಟ್ಟು ಬರ್ತ್ ಸರ್ಟಿಫಿಕೇಟ್, ಅಂದರೆ ಬರ್ತ್ ಸರ್ಟಿಫಿಕೇಟ್ ಬೇಕು. ಡೇಟ್ ಆಫ್ ಬರ್ತ್ಗೆ birth certificate compulsory, must and should. Documents ನೋಡಿ, ನೋಡ್ಕೊಳ್ಳಿ ನೀಟಾಗಿ. ಬರ್ತ್ ಸರ್ಟಿಫಿಕೇಟು, ಓಕೆನಾ? ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಪಾಪುದು, ಅಂದರೆ ನಿಮ್ಮ ಮಗುದು birth certificate, passport size photo, residence proof ಅಂದರೆ ಆಧಾರ್ ಕಾರ್ಡು, ಓಕೆನಾ? ಮತ್ತು ನೀವು SC, ST, OBC ಹಿಂಗೇನಾದರೂ ಇದ್ದರೆ, OBC ಯಾವುದೇ ಜನರಲ್ ಕ್ಯಾಟಗರಿ ಇದ್ರೂ, SC ST ಇದ್ರೂ caste and income must and should ಬೇಕು, ಬೇಕೇ ಬೇಕು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು. ಮತ್ತು BPL card ಬೇಕೇ ಬೇಕು, ಕಂಪಲ್ಸರಿ BPL card ಇದ್ದವ್ರಿಗೆ ಮಾತ್ರ ಇದು, ಓಕೆನಾ?
ಮತ್ತು ಹೆಡ್ ಆಫ್ the family ಬಂದುಬಿಟ್ಟು ಇನ್ನೊಂದು ಇಂಪಾರ್ಟೆಂಟ್ ಏನು, ಇದು ನೀಟಾಗಿ ತಿಳ್ಕೊಳ್ಳಿ. ಯಾರಾದರೂ ನಿಮಗೆ ಏನಪ್ಪ ಅಂತಂದರೆ, ಇವಾಗ for example grand mother, grand father ಇರ್ತಾರೆ, ಅವ್ರದ್ದು head of the family ration ಕಾರ್ಡಲ್ಲಿ ಹೆಡ್ ಆಫ್ the family ಅವ್ರು ಇರ್ತಾರೆ. ಮುಂದೆ ಮಕ್ಕಳು ಮೊಮ್ಮಕ್ಕಳು ಆ ಥರ ಇರ್ತಾರೆ. ಆ ಥರ ಇದ್ದರೆ ಆಗಲ್ಲ. ಚಿಲ್ಡ್ ಏನಿರುತ್ತೆ ಅಂದರೆ ಪಾಪು ಏನಿರುತ್ತೆ, ಅವ್ರದ್ದು ಪೇರೆಂಟ್ಸ್ ಮಾತ್ರ ಹೆಡ್ ಆಫ್ the family ಇರಬೇಕು, ಇಲ್ಲ ಅಂದರೆ ಬರಲ್ಲ. ಲಾಸ್ಟ್ ಟೈಮ್ ಒಬ್ರದ್ದು ಹಾಗಾಗೆ ಕ್ಯಾನ್ಸಲ್ ಆಯಿತು, ಫುಲ್ ಎಂಡ್ವರೆಗೂ ಬಂದುಬಿಟ್ಟು ರೇಷನ್ ಕಾರ್ಡ್ ಇಲ್ಲ ಅಂತ ರಿಜೆಕ್ಟ್ ಆಯಿತು. ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಓಕೆನಾ? ಮತ್ತು ಸಿಂಗಲ್ ಗರ್ಲ್ ಚೈಲ್ಡ್ ಅಂದರೆ ಒಂದೇ ಹೆಣ್ಣು ಪಾಪು ಇದ್ದರೆ ಒಂದು ಎಫಿಡೇವಿಟ್ ಬೇಕು, ಸಿಂಗಲ್ ಗರ್ಲ್ ಚೈಲ್ಡ್ ಅಂತ. ಇದಕ್ಕೆ ಪ್ರಿಫರೆನ್ಸು ಜಾಸ್ತಿ. ಅಂದರೆ ಹೆಣ್ಮಕ್ಳಿಗೆ ಹುಡುಗಿ ಅದು ಒಂದೇ ಇತ್ತು ಅಂತಂದರೆ ಇದಕ್ಕೆ ಪ್ರಿಫರೆನ್ಸು ಜಾಸ್ತಿ ಇರುತ್ತೆ, ಓಕೆನಾ? ಮತ್ತು ಏನು ಬೇಕು ಅಂತಂದರೆ ಅಷ್ಟೇ, ಪೇರೆಂಟ್ಸ್ದು ಆಧಾರ್ ಕಾರ್ಡ್ ಇಬ್ರದ್ದು ಬೇಕು. ಅಡ್ರೆಸ್ಸು ಮಿಸ್ ಮ್ಯಾಚ್ ಇರಬಾರ್ದು, ಅಡ್ರೆಸ್ಸು ಸೇಮ್ ಇರಬೇಕು. ಕೇಂದ್ರೀಯ ವಿದ್ಯಾಲಯ ಅಪ್ಲಿಕೇಶನ್ಗೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. Birth certificate, passport size photo, Aadhaar card, SC ST certificate, ಇಲ್ಲ ಯಾವುದೇ ಇದ್ರೂ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು. ಮತ್ತು ರೇಷನ್ ಕಾರ್ಡ್ ಕಂಪಲ್ಸರಿ. ಮತ್ತು ಏನಪ್ಪ ಅಂತಂದರೆ ಪೇರೆಂಟ್ಸ್ದು ಆಧಾರ್ ಕಾರ್ಡ್ ಬೇಕು, ಓಕೆನಾ? ಇದು ಬಂದ್ಬಿಟ್ಟು ಯಾವಾಗ ರಿಲೀಸ್ ಆಗ್ತಾ ಇದೆ ಅಂತಂದರೆ ಏಪ್ರಿಲ್ 1ರಿಂದ ಆಗುತ್ತೆ. ಅಂದರೆ ಇನ್ನೂ 5 ಡೇಸ್ ಟೈಮ್ ಇದೆ ನಿಮಗೆ. ಏಪ್ರಿಲ್ 1ರಿಂದ ರಿಲೀಸ್ ಆಗುತ್ತೆ, ಓಕೆನಾ? ಏಜ್ ಲಿಮಿಟ್ಸ್ ಬಂದ್ಬಿಟ್ಟು ಲಾಸ್ಟ್ ಡೇಟ್ ಯಾವಾಗಿರುತ್ತೆ ಅಂತಂದರೆ ಏಪ್ರಿಲ್ ಫುಲ್ ಮಂತ್ ಇರುತ್ತೆ. ಏಪ್ರಿಲ್ 1ರಿಂದ ಸ್ಟಾರ್ಟ್ ಆದರೆ ಏಪ್ರಿಲ್ ಫುಲ್ ಮಂತ್ ಇರುತ್ತೆ. ಇವಾಗಲೇ ಯಾರ್ಯಾರ್ದು ಕ್ಯಾಸ್ಟ್ ಇನ್ಕಮ್ ಏನೇನಿಲ್ಲ ಅದೆಲ್ಲ ರೆಡಿ ಮಾಡ್ಕೊಳ್ಳಿ ಬೇಗ ಬೇಗ. ಯಾಕಂದರೆ ಏಪ್ರಿಲ್ 1ರಿಂದ ತುಂಬ ಜನ ಇರ್ತಾರೆ. Single girl child, single boy child ಯಾವುದಾದ್ರೂ ಇದ್ದರೆ ಪ್ರಿಫರೆನ್ಸು ಗರ್ಲ್ ಚೈಲ್ಡ್ಗೆ ಜಾಸ್ತಿ. But single boy single or single girl ಇದ್ದರೆ ಒಂದು affidavit must and should affidavit ಮಾಡಿಸಿ ನೀವು, ಓಕೆನಾ? ಮತ್ತು ಏಜ್ ಲಿಮಿಟು ಏನಿದೆ ಗೊತ್ತಾ? ಮಸ್ಟ್ 6 ಇಯರ್ಸ್ ಇರಬೇಕು, ಓಕೆನಾ? ನಾನು ಒಂದು ಸಾರಿ ಓದ್ ತೋರಿಸ್ತೀನಿ ನೋಡಿ. Age limit for KV admission 24-25, a child must be 6 years old as of 31st March in the academic year in which admission is sought for class. Children born on 1st April should also considered. March 31st ಅಥವಾ ಏಪ್ರಿಲ್ 1, ಇದು 6 years complete, 6 years ರನ್ನಿಂಗಲ್ಲಿ ಇರಬೇಕು, ಆಗುತ್ತೆ, ಓಕೆನಾ? ಮತ್ತು maximum age limit can be relaxed to by 2 years in the case of differently abled childrens. ಅಂತಂದರೆ ಡಿಸಬಿಲಿಟಿ ಚಿಲ್ಡ್ರನ್ ಇರ್ತಾರಲ್ಲ, ಅಂದರೆ ಒಬ್ರಿಗೆ ಕೈ ಇರಲ್ಲ, ಕಾಲಿರಲ್ಲ, ಡಿಸಬಿಲಿಟಿ ಚಿಲ್ಡ್ರನ್ಸ್ ಇರ್ತಾರಲ್ಲ, ಹ್ಯಾಂಡಿಕ್ಯಾಪ್ಡ್ ಚಿಲ್ಡ್ರನ್ಸ್, ನಮ್ಮ ಭಾಷೆಯಲ್ಲಿ ಹ್ಯಾಂಡಿಕ್ಯಾಪ್ಡ್ ಚಿಲ್ಡ್ರನ್ಸು, ಅವ್ರಿಗೆಲ್ಲನೂ 2 ಇಯರ್ಸ್ Can be relax by 2 years in the case of ಹೆಚ್ಚು ಕಮ್ಮಿ ಇರ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೋಡಿ, ಡಾಕ್ಯುಮೆಂಟ್ಸ್ ಏಪ್ರಿಲ್ 1ರಿಂದ. ಇದು ಬಂದ್ಬಿಟ್ಟು website ಏನು ಗೊತ್ತಾ? KV official website. ಇದು ನನಗೆ ನೋಟಿಫಿಕೇಷನ್ ಬಂದಿರೋದು. ಸೊ ಹಾಗಾಗಿ ನಾನು ನಿಮಗೆ ಓದಿ ಓದಿ ಹೇಳ್ತಾ ಇದ್ದೀನಿ, ಓಕೆನಾ? ಇದು ಬಂದ್ಬಿಟ್ಟು ನನಗೆಲ್ಲ ನೋಟಿಫಿಕೇಷನ್ ಬಂದಿರುತ್ತೆ, ಆಲ್ರೆಡಿ ಬರುತ್ತೆ ನಮಗೆಲ್ಲ. ಅಂದರೆ ಡೈರೆಕ್ಟ್ ನಮಗೇನು ಬರಲ್ಲ, ನಮ್ಮ ಬಾಸಿಂದ ನಮಗೆ ತಿಳಿಯುತ್ತೆ ಅಷ್ಟೇ. ನಾವೇನು ಅಷ್ಟೊಂದು ದೊಡ್ಡವ್ರು ಏನಿಲ್ಲ ಇನ್ನು, ಓಕೆನಾ? ನಮ್ಮ ಬಾಸು ನಮಗೆ ತಿಳಿಸ್ತಾರೆ, ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಬಂದ್ಬಿಟ್ಟು KVS, ಓಕೆನಾ? KVS online admission.kvs.government.in, ಓಕೆನಾ? website ಬಂದ್ಬಿಟ್ಟು kvsonlineadmission.kvs.gov.in. ಇದು ಬಂದ್ಬಿಟ್ಟು ಅಫಿಷಿಯಲ್ website. ಇದು ಯಾರು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ ಇರುತ್ತೆ ಅಂತಂದರೆ, ನಾವು ಅಪ್ಲೈ ಮಾಡ್ತೀವಿ, ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತಾರೆ. ನೆಕ್ಸ್ಟ್ ಪ್ರೊಸೀಜರ್ ಬಂದ್ಬಿಟ್ಟು KVದು ಏನಾಗಿದೆ ಗೊತ್ತಾ? ನಾನು ಇವಾಗಲೂ ತಿಳಿಸ್ತೀನಿ, ಮತ್ತು ಇನ್ನೊಂದು ವೀಡಿಯೋನೂ ಮಾಡ್ತೀನಿ ನಾನು ಖಂಡಿತ. ಬಟ್ ಇದು ಏನು ಗೊತ್ತಾ? ಆನ್ಲೈನ್ ಮಾಡಿದ್ಮೇಲೆ ನೀವೆಲ್ಲ ಆನ್ಲೈನ್ ಅಪ್ಲೈ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಒಂದು ಮನಸ್ಸಿಗೆ ಸಮಾಧಾನ ಇರುತ್ತೆ. ಒಂದು 15 ಡೇಸ್ ರಿಲ್ಯಾಕ್ಸ್ ಮಾಡಿ, ಓಕೆನಾ? ಆಮೇಲೆ after one month, 15 or one month ಆದ ತಕ್ಷಣ ಏನಾಗುತ್ತೆ ಗೊತ್ತಾ? ನೀವು ಎಲ್ಲಿ ಹಾಕಿರ್ತೀರಾ ಅಂತಂದರೆ, ನೀವು ಅಪ್ಲೈ ಮಾಡುವಾಗಲೇ ನಿಮಗೆ ಸರೌಂಡಿಂಗ್ ಏರಿಯಾ ಕೊಡ್ತಾರೆ. ಮಲ್ಲೇಶ್ವರಂ ಆಗಲಿ, ಓಕಳಿಪುರಂ ಆಗಲಿ, ಎಲ್ಲೆಲ್ಲೋ ಒಂದು ನಾಲ್ಕೈದು ಬ್ರಾಂಚಸ್ ಇದೆ, ಅಲ್ಲಿಂದೆಲ್ಲ ಕೊಡ್ತಾರವರು. ಅಲ್ಲಿ ಹೋಗಿ ನಿಮ್ಮದು ಲಿಸ್ಟು ಅವರು ಗೇಟ್ಗೆ ಈ ಥರ ಅಂಟಿಸ್ತಾರೆ, ಗೇಟ್ಗೆ ಅಂಟಿಸ್ತಾರೆ. ಅಲ್ಲಿ ಹೋಗಿ ನಿಮ್ಮ ಮಗುದು ಲಿಸ್ಟ್ ಇದೆಯಾ ಅಂತ ನೋಡಿಬಿಟ್ಟು ನೆಕ್ಸ್ಟ್ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ನಾನು ಆವಾಗ ನಿಮಗೆ ತಿಳಿಸ್ತೀನಿ, ಖಂಡಿತ ಮತ್ತೆ ತಿಳಿಸ್ತೀನಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. KV ಕೇಂದ್ರೀಯ ವಿದ್ಯಾಲಯ ಅಡ್ಮಿಷನ್ ಸ್ಟಾರ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ. ಇದು ಬಂದ್ಬಿಟ್ಟು ಫಸ್ಟ್ ಸ್ಟ್ಯಾಂಡರ್ಡ್ಗೆ. LKG, UKG, second standard, third standard ಆ ಥರ ಏನೂ ಇಲ್ಲ. 6 ಇಯರ್ಸ್ ಏಜ್ ಲಿಮಿಟ್ಸ್ ಇರಬೇಕು, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.